ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಇವತ್ತು ನಯನ ಹರೀಶ್ ಅವರು ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅವರು ಇವತ್ತು ಈ ಸ್ಪರ್ಧೆಯಲ್ಲಿ ಗೆದ್ದು ಕಾಂಗ್ರೆಸ್ನ ಒಂದು ಜಯಭೇರಿ ಬಾರಿಸಿದ್ದಾರೆ. ಇವತ್ತು ಎಲ್ರಿಗೂ ಸಂತೋಷವಾದ ವಿಚಾರ ಏನಂತಂದ್ರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಒಂದು ಸಂತೋಷಕರವಾದ ವಿಚಾರ. ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವುದೇ ಥರದ ಒಂದು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಅವರೊಟ್ಟಿಗೆ ನನ್ನ ಸಹಾಯ, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ಸಹಾಯ ಕೂಡ ಅವ್ರ ಜೊತೆಲಿ ಇರ್ತದೆ. ಮುಂದೆ ಇನ್ನೊಂದು 6 ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳು ಎದುರಿಸೋದಕ್ಕೆ ಇಲ್ಲಿ ಏನೆಲ್ಲ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮುಂದೆ ಕೂಡ ಕಾಂಗ್ರೆಸ್ನ ಅಧಿಕಾರ ಇಲ್ಲಿ ಖಂಡಿತ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇದೆ.
ಡಿಸೆಂಬರಲ್ಲಿ.
ಅದಕ್ಕೆ ಏನೆಲ್ಲ ಶ್ರಮವಹಿಸಿ ಮಾಡಬೇಕು. ಇವತ್ತು ಕಾಂಗ್ರೆಸ್ನಲ್ಲಿ ಇವಾಗ ಆವಾಗಲೇ ನಮ್ಮ ಬ್ರದರ್ ಹರೀಶ್ ಅವರು ತಿಳಿಸಿದ್ರು, ಇವತ್ತು ಕೆಲವರು ಊಹಾಪೋಹಗಳಿಗೆ ತಲೆ ಕೊಟ್ಟು ಇರಲಿ, ನಮ್ಮದು 15ಕ್ಕೆ 15 ಬರಬೇಕಾಗಿತ್ತು. ಇವತ್ತು ಆ ಕಾರಣಾಂತರಗಳಿಂದ ಅವ್ರನ್ನೇನೋ ತಲೆ ಕೆಡಿಸಿ ಕೊನೆ ಗಳಿಗೆನಲ್ಲಿ ಅವ್ರನ್ನ ಡೈವರ್ಟ್ ಮಾಡಿದ್ರು. ಆದರೂ ಕೂಡ ಏನೂ ತೊಂದರೆ ಆಗದೆ ಇವತ್ತು ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂತಂದ್ರೆ, ಕಾಂಗ್ರೆಸ್ ಅಂತಂದ್ರೆ ನನ್ನ ಬ್ಲಡ್ಡು. ಕಾಂಗ್ರೆಸ್ಗೋಸ್ಕರ ಬೇಕಾದ್ರೆ ಕೈ ಕುಯ್ಕೊಂತಾನೆ, ಬೇಕಾದ್ರೆ ರಕ್ತ ಚೆಲ್ಲೋಕ್ಕೂ ಸಿದ್ಧ. ಒಂದು ಒಳ್ಳೆ ಅಧಿಕಾರ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇವತ್ತು ಹರೀಶ ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ
ದಿನ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಸ್ಪರ್ಧೆ ಮಾಡಿದ್ರು. ಗ್ರಾಮ ಪಂಚಾಯಿತಿಯಲ್ಲಿ 17 ಜನ ಸದಸ್ಯರಲ್ಲಿ 15 ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಗುರುತಿಸ್ಕೊಂಡಿದ್ವಿ. ಇನ್ನು ಇಬ್ಬರು JDS ಬೆಂಬಲಿತ ಸದಸ್ಯರು ಅಂತ ಗುರುತಿಸ್ಕೊಂಡಿದ್ವಿ. ಅದಾದಮೇಲೆ 5 ವರ್ಷದಿಂದನೂ ನಮ್ಮ ಮುಖಂಡರ ನೇತೃತ್ವದಲ್ಲಿ, ಹಿಂದೆ ಮಾಜಿ ಸಚಿವರಾದಂಥ ವಿ ಮುನಿಯಪ್ಪಾಜಿ ಅವರ ಕಾಲದಿಂದನೂ ನಮ್ಮ ಲೀಡರ್ಗಳ ಮುಖಾಂತರ ಅದನ್ನು ಒಡಂಬಡಿಕೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದಾದಮೇಲೆ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವರು ನಮ್ಮ ಕ್ಷೇತ್ರಕ್ಕೆ ಬಂದಮೇಲೆ ನಮ್ಮ ಪಂಚಾಯತಿ ಜವಾಬ್ದಾರಿ ಅವ್ರು ತಗೊಂಡಾದ್ಮೇಲೆ ಅವರು ಅದೇ ರೀತಿ ನಮ್ಮನ್ನೆಲ್ಲ ಕೂತ್ರಿಸಿ ಎಲ್ರಿಗೂ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಟರ್ನ್ ಪೀರಿಯಡ್ ಮಾಡ್ಕೊಂಡು ನಮ್ಮ ಹಂತದಲ್ಲೇ ಹಂತ ಹಂತವಾಗಿ ಅಧಿಕಾರ ಹಂಚ್ಕೊಂಡ್ಬಂದ್ರು. ಈ ಮಿತ್ನಳ್ಳಿ ಅನ್ನೋ ಕುಗ್ರಾಮಕ್ಕೆ ಮಂಡಲ ಪಂಚಾಯತಿ ಕಾಲದಿಂದನೂ ಈ ಅಧ್ಯಕ್ಷರಾಗಿರೋ ಅನ್ನೋದು ಬಂದಿರಲಿಲ್ಲ. ಅದನ್ನು ಮನಗಂಡು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನಾದರೂ ಮಾಡಿ ಮಿತ್ನಳ್ಳಿಗೆ ಸಾರಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಸಾಮಾನ್ಯ ಬಂದಿರೋದು, ಸಾಮಾನ್ಯ ಬಂದಿದ್ರು ನಮ್ಮ ಹೆಂಗಸು ಸಾಮಾನ್ಯ ಮಹಿಳೆ, ಅದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಹರೀಶ್ ಈ ಪಕ್ಷದಲ್ಲಿ ತುಂಬ ದಿನಗಳಿಂದ ದುಡ್ಕೊಂಬಂದಿದ್ದಾನೆ ಅಂತೇಳಿ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮ ಮಾಜಿ ಸಚಿವರಾದಂಥ ನಮ್ಮ ಗುರುಗಳಾದ ವಿ ಮುನಿಯಪ್ಪಾಜಿಯವರು, ಅವ್ರ ಪುತ್ರರಾದಂಥ ಡಾಕ್ಟರ್ ಶಶಿಧರ್ ಮುನಿಯಪ್ಪ ಅವರು, ಅದಾದಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಸಹನಕ್ ಅವರು, ಇವರೆಲ್ಲರೂ ಸೇರಿ ನಮ್ಮ ಊರು ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ 5 ಗ್ರಾಮಗಳಲ್ಲಿ ಮಾಜಿ ಅಧ್ಯಕ್ಷಗಳಾದಂಥ ಪರಮೇಶ್ವರಣ್ಣವರು, ನಾರಾಯಣ ಸಮಣ್ಣವರು, ಹಿಂದೆ ಆಗಿದ್ದಂಥ ಅಧ್ಯಕ್ಷಗಳಾದಂಥ ಶಾಂತಮ್ಮ ದೇವರಾಜಣ್ಣವರು, ಸುಮಿತ್ರಕ್ಕ ದಾವಣ್ಣವರು, ಮತ್ತು ನಮ್ಮ ಅಣ್ಣಕ್ಕಿಂತನೂ ಹೆಚ್ಚಾಗಿ ನಾನು ಪ್ರೀತಿ ಇಟ್ಕೊಂಡ್ರಂಥ ನಮ್ಮ ನಾಗೇಶ್ ಅಣ್ಣವರು, ಅವ್ರ ಸ್ನೇಹಿತರಾದ ವೆಂಕಟೇಶ್ ಅಣ್ಣವರು, ಆಮೇಲೆ ನಮ್ಮ ಹಾಲಿ ಉಪಾಧ್ಯಕ್ಷರಾದಂಥ ಶಿವಶಂಕರ್ ಅಣ್ಣವರು, ನಮ್ಮ ಸತೀಶ್ ಅಣ್ಣವರು, ಸ್ವಾಮಿಗಳು ಅವರು, ಸತೀಶ್ ಅಣ್ಣವರು, ಇನ್ನೊಬ್ಬ ಮಾಜಿ ಅಧ್ಯಕ್ಷ ತಿರುಪಳ್ಳಣ್ಣವರು, ಹೆಸರುಗಳು ಯಾರ್ದಾದ್ರು ತಪ್ಪಾಗಿದ್ರೆ ತಪ್ಪಾಗಿ ಅರ್ಥೈಸ್ಕೊಂಬೇಡ್ರಿ. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಮ್ಮ ನಾರಾಯಣ ಸ್ವಾಮಿ ಎಲ್ಲರೂ ಕೊಡಬೇಕು ಅಂತೇಳಿ ಟರ್ನ್ ಮಾತಾಡ್ದಂಗೆ ಆದರೂ ಗೌರವಯುತವಾಗಿ ತಿರುಪಳ್ಳಣ್ಣವ್ರು ರಾಜೀನಾಮೆ ಕೊಟ್ಟು, ನಾನು ಫೋನ್ ಮಾಡಲಿಲ್ಲ, ಕೊಟ್ಟು ನನ್ನನ್ನೇ ಕರ್ಕೊಂಡೋಗಿ ರಾಜೀನಾಮೆ ಕೊಟ್ಟು ಬಂದು ಡೇಟ್ ಫಿಕ್ಸ್ ಆಯಿತು. ಅದರಂತೆ ಎಲ್ಲರೂ ಒಗ್ಗಟ್ಟಾಗಿ ನಾನು ಮಾಡಬೇಕು ಅಂತ ಹೇಳಿ.
ಮಾಡಬೇಕು ಅಂತ ಹೊರಟಾಗ ಹೈಕಮಾಂಡ್ ತೀರ್ಮಾನ ಆಗಿ ಉಸ್ತುವಾರಿ ಸಚಿವರು ಹೇಳ್ಬಿಟ್ಟು ಬಂದಿದ್ದಾರೆ, ನಮ್ಮ ರಾಜಗೌಡಣ್ಣವ್ರು ಕೇಳಿದ್ದಾರೆ, ಬ್ಲಾಕ್ ಅಧ್ಯಕ್ಷ ಕೇಳಿದ್ದಾರೆ, ನಮ್ಮ ಯುವ ನಾಯಕರಾದಂಥ ಶಶಣ್ಣವ್ರು ಕೇಳಿದ್ದಾರೆ, ಎಲ್ಲ ಮುಖಂಡರುಗಳು ನಮ್ಮನ್ನು ಮಾಡಬೇಕು ಅಂತ. ಒಂದು ಅಭ್ಯರ್ಥಿ ಇರೋದು ಒಂದು ಸೀಟು, ನಮ್ಮಲ್ಲಿ ಪದೇ ಪದೇ ಕ್ಯಾಟಗರಿಗಳು ಬರೋದಿಲ್ಲ. ಅದರಲ್ಲಿ ಯಾವುದೇ ಕ್ಯಾಟಗರಿ ಬಂದರೂ ಸಿಂಗಲ್ ಸೀಟ್ ಅಂತೇಳಿ ಅವಕಾಶ ಮಾಡ್ಕೊಡೋಕ್ಕಾಗಲ್ಲ. ಏನಾದರೂ ಮಾಡಿ ಸರ್ ನ್ಯಾಯ ಕೊಡೋಣ ಅಂತ ಅವ್ರು ಮಾಡಿದರೆ ನಮ್ಮ ಪಕ್ಷದಲ್ಲಿ ನಮ್ಮ ಜೊತೆಯಲ್ಲಿರೋರು ಪಿತೂರಿ ಮಾಡ್ಕೊಂಡು ಇವತ್ತು ನಾನು ಪರಿಪರಿಯಾಗಿ ಹೇಳಿದ್ದೀನಿ, ಬೇಡ ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಡೋದು ಬೇಡ, ಇಲ್ಲ ಕರೆಕ್ಟಾಗಿ ಹೇಳಿದ್ರೆ ನಾವು ಹಾಕ್ಸೋದೇ ಇಲ್ಲ ಅಂತ. ಒಂದು ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಟ್ಟು ಇವತ್ತು ಬೇಕಾಗೆ ಏನಾದ್ರೂ ಇದು ಮಾಡ್ಕೊಂಡು ಚುನಾವಣೆ ಮಾಡಿಕೊಂಡು ಚುನಾವಣೆ ಮಾಡಿದಾಗ ನಾವೆಲ್ಲರೂ ಸೇರಿ ಇಷ್ಟು ಇದುವರೆಗೂ ಸಂಧಾನ ಮಾಡಿದ್ರು ರಾಜೇಗೌಡನವರು, ಬೇಡ ಇಲ್ಲಿ ಪಾರ್ಟಿ ಹೊಡೆಯೋದು ಬೇಡ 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 ಕೇಳಲಿಲ್ಲ. ಇದಕ್ಕೆ ಹೋಗ್ಬೇಕಂದಾಗ ನಮ್ಮ ಸದಸ್ಯರುಗಳು ಮುಖಂಡರುಗಳೆಲ್ಲ ಸೇರಿ ನೀವೇನು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅದೇ ಅಂದಾಗ ಚುನಾವಣೆ ಹೊರಟೋದ್ರು. ಹೋದಾಗ ಇವತ್ತು ಏನು ಸತ್ಯ ಧರ್ಮ ನ್ಯಾಯ ಅನ್ನೋದು ಏನಿತ್ತು ಆ ನ್ಯಾಯದ ಪ್ರಕಾರವಾಗಿ ಇವತ್ತು ನಮ್ಮ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಗೆ ಸಹಾಯ ಮಾಡಿದ್ದಾರೆ. ಪಕ್ಷಾತೀತರು ಸಹಾಯ ಮಾಡ್ಬೇಕು ಅಂತಂದ್ರು ಅವ್ರ ಮಾತು ಧಿಕ್ಕರಿಸಿ ಇವತ್ತು ನಮ್ಮನ್ನ ಮಾತು ಕೊಟ್ಟಂಗೆ ತಪ್ಪಿಸ್ಕೊಂಡಿದ್ದಾರೆ. ಅದು ಭಗವಂತ ಮುಂದೆ ಒಳ್ಳೇದು ಮಾಡಲಿ. ನಾವು ಯಾರಿಗಾದ್ರೂ ಮಾತು ಕೊಟ್ಟಿದ್ರೆ ನೇರ ದಿಟ್ಟ ನಿರಂತರ. ನಾನು ಚಿಕ್ಕ ವಯಸ್ಸಾದ್ರೆ ಎದುರುಗಡೆ ಮಾತಾಡ್ತೀನಿ, ಹಿಂದ್ಗಡೆ ಬ್ಯಾಕ್ ಸ್ಟೆಪ್ ಹಾಕೋದಿಲ್ಲ. ಇವತ್ತು ಜೊತೆಲಿದ್ದು ಬ್ಯಾಕ್ ಸ್ಟೆಪ್ ಹಾಕಿದಂಥವ್ರಿಗೂ ಒಳ್ಳೇದಾಗಲಿ. ನಾವು ಯಾರನ್ನ ಕೆಟ್ಟದಾಗಿ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಸಮಯ ಸಂದರ್ಭ ಅನ್ನೋದು ಎಲ್ರಿಗೂ ಬರ್ತೈತೆ. ನಾನು ಸಿಂಗಲ್ ಮೆಂಬರ್ ಇರ್ಬೋದು, ಚಿಕ್ಕ ವಯಸ್ಸು ಇರ್ಬೋದು, ಭಗವಂತ ಇವತ್ತು ಒಳ್ಳೇದಾಗಿದೆ ಅಂತ ಮೆರೆಯಲ್ಲ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮಗೂ ಭಗವಂತ ಏನಾದ್ರು ಕೊಟ್ಟಾಗ ನಾವು ಈ ರೀತಿ ನಡ್ಕೊಳಲ್ಲ. ಮನ್ಸು ಮರೆತು ಅವ್ರಿಗೆ ಒಳ್ಳೇದು ಮಾಡಿದ್ರು ಕೆಲವು ವಿಚಾರಗಳಲ್ಲಿ. ಅದನ್ನು ಭಗವಂತ ಮುಂದೆ ನೋಡ್ಕಂತಾನೆ. ಈ ಪತ್ರಿಕಾ ಮುಂದೆ ನಾನು ಹೇಳ್ಬಾರ್ದಾಗಿತ್ತು, ಮನಸ್ಸು ನೋವಾಗಿ ಹೇಳ್ತಾ ಇದ್ದೀನಿ. ಅದಾದ್ರಿಂದ ಮುಂದಿನ ದಿನಗಳಲ್ಲಿ ಇರುವಂಥ ಅವಕಾಶದಲ್ಲಿ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮದೇ ಸರ್ಕಾರ ಇರೋದ್ರಿಂದ ಉಸ್ತುವಾರಿ ಸಚಿವರು, ಮಾಜಿ ಸಚಿವರಾದಂಥ ಮುನಿಯಪ್ಪ ಅವರು, ಶಶಣ್ಣವರು, ಆಮೇಲೆ ಎಲ್ಲ ನಮ್ಮ ಮುಖಂಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಹನಾಕ್ ಅವರು, ಅವ್ರದ್ದೆಲ್ಲ ಮಾರ್ಗದರ್ಶನದಲ್ಲಿ ನಮ್ಮ ಶ್ರೀಮತಿ ಅವ್ರ ಅನುಭವ ಕಡಿಮೆ ಇದ್ರು ಆ ಸದಸ್ಯರು ಏನು ನಾನು ಒಳಗಡೆ ಹೋಗೋಕ್ಕಾಗಲ್ಲ, ಅವ್ರ ಅನುಭವದ ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನು ತಗೊಂಡು ಅಭಿವೃದ್ಧಿ ಏನಾಗುತ್ತೆ ನಮ್ಮ ಕೈಲಾದ ಮಟ್ಟದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ ಶಕ್ತಿ ಮೀರಿ ಅದನ್ನು ಮಾಡಿಸೋಂಥ ಕೆಲಸ ಮಾಡ್ತೀನಿ ನನ್ನ ಮಾತು ಈ ಸಂದರ್ಭದಲ್ಲಿ ಹೇಳಿ. ಆಮೇಲೆ ಈ ಸಂದರ್ಭದಲ್ಲಿ ಹಿಂದೆ ಇದ್ದಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಕಾತಾಯಿನಿ ಮೇಡಮ್ ಅವರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.